ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. Sunny ನೋಡಿ ಬೆಳಗ್ಗೆ ಬೆಳಗ್ಗೆ ಎದ್ದು ಫುಲ್ ಎಕ್ಸಸೈಸ್ ಮಾಡ್ತಿದ್ದ. ಅವನು ಏನೇನೋ ಆಟ ಆಡಿ ಏನೇನೋ ಹೇಳ್ತಿದ್ದ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾವು ಬೆಳಗ್ಗೆ ಎಲ್ಲ ಟಿಫಿನ್ ಮಾಡ್ಕೊಂಡು ಸ್ವಲ್ಪ ಹೊರಗಡೆ ಹೋಗಿ ಬರೋದಿತ್ತು, ಹಾಗಾಗಿ ಹೊರಟಿದ್ವಿ ನೋಡಿ. ಏನಿಲ್ಲ, ಸ್ವಲ್ಪ ಮಾರ್ಕೆಟಲ್ಲಿ ಕೆಲಸ ಇತ್ತು, ಹಂಗಾಗಿ ಹೊರಟಿದ್ವಿ. ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಿದ್ದೀನಿ. ಬನ್ನಿ ಹೋಗೋಣ, ಎಲ್ಲೆಲ್ಲಿಗೆ ಹೋಗ್ತಿದ್ದೀವಿ ತೋರಿಸ್ತೀನಿ. ನಾವು ಫಸ್ಟಿಗೆ ಹೋಗಿದ್ದು ಬ್ಯಾಂಗಲ್ ಸ್ಟೋರ್ಗೆ ಹೋದ್ವಿ. ಬ್ಯಾಂಗಲ್ಸ್ ನೋಡಬೇಕಿತ್ತು ಸ್ವಲ್ಪ, ಹಾಗಾಗಿ ಬ್ಯಾಂಗಲ್ಸ್ ಅಂತ ತುಂಬ ಸಖತ್ತಾಗಿದ್ವು. ನಾವು ಎಲ್ಲ ತೊಗೊಂಡ್ವಿ, ನಾವೊಂದು ಸ್ವಲ್ಪ ತೊಗೊಂಡ್ವಿ, ನಮ್ಮ ತಂಗಿ ಫ್ಯಾಮ್ಲಿಗೆ ಒಂದು ಸ್ವಲ್ಪ ತೊಗೊಂಡ್ಳು, ಹಂಗೆ ಅವಳು ಕೂಡ ತೊಗೊಂಡ್ಳು. ಅದಾದಮೇಲೆ ಸ್ವಲ್ಪ ಕೆಲಸ ಇತ್ತು ಮಾರ್ಕೆಟಲ್ಲಿ. ಅವಳೇನೋ ತಾಳಿ ಪೋಣಿಸ್ಕೊಳ್ಳೋದಿತ್ತಂತೇಳಿ ಅಲ್ಲಿನೂ ಹೋಗಿ ಅದನ್ನು ಮಾ ತಾಳಿನೂ ಪೋಣಿಸ್ಕೊಂಡ್ವಿ. ಅವ್ರಪ್ಪ ಎಷ್ಟು ಬೇಗ ಬೇಗ ಪೋಣಿಸ್ಕೊಡ್ತಾರಂದರೆ ನಾವು ಮನೇಲಿದ್ದರೆ ಆಗಲ್ಲ, ಅಷ್ಟು ಬೇಗ ಒಂದು ಟೆನ್ ಮಿನಿಟ್ಸಲ್ಲಿ ಎಲ್ಲ ಪೋಣಿಸ್ಕೊಟ್ಬಿಟ್ರು. ಅವರು ವಿಡಿಯೋ ಮಾಡ್ಕೊತಿದ್ದೀಯೇನಮ್ಮ ಅಂತ ಕೇಳಿದರು. ಹ್ಞೂ ಆಂಟಿ ಮಾಡ್ಕೊತಿದ್ದೀನಿ ಅಂತಂದೆ. ಅವ್ರು ಫುಲ್ ಖುಷಿಯಾಗಿ ಹೋಗ್ಬಿಟ್ರು. ಇನ್ನೂ ನೀಟಾಗಿ ಪೋಣ್ಸೋಕೆ ಸ್ಟಾರ್ಟ್ ಮಾಡಿದರು ನೋಡಿ, ಫುಲ್ ಖುಷಿಯಾದರು. ತಾಳಿ ಪೋಣಿಸೋ ಕೆಲಸ ಎಲ್ಲ ಮುಗಿಸ್ಕೊಂಡಾಯ್ತಲ್ವಾ, ಹಂಗಾಗಿ ಏನು ಮಾಡಿದ್ವಿ ಅಂದರೆ ಸ್ವಲ್ಪ ಬೇರೆ ಕೆಲಸ ಎಲ್ಲ ಇತ್ತು, ಹಾಂ ಅದಕ್ಕೆಲ್ಲ ಹೋಗಿ ನಮ್ಮನೇಲಿ ಸ್ವಲ್ಪ ಮಿಷಿನ್ ರಿಪೇರಿ ಇತ್ತು, ಅದಕ್ಕೆ ಏನೇನು ಬೇಕು ಐಟಮ್ ಎಲ್ಲ ತೊಗೊಂಡು ಬಂದ್ವಿ. ನಾನೇ ಮಿಶ್ ಮಿಷಿನ್ ರಿಪೇರಿ ಮಾಡ್ತೀನಿ ನೋಡೋಣ ಅಂತೇಳಿ ಐಟಮ್ ತೊಗೊಂಡು ಬಂದ್ವಿ. ಹಾಗೆ ಸಾಯಂಕಾಲ ಆಯಿತು ನೋಡಿ. ಸಮ್ಮು ನಾಳೆ ಟೀಚರ್ಸ್ ಡೇ ಅಲ್ವಾ, ಎಲ್ರಿಗೂ happy teachers day. Dance practice ಮಾಡಿಸಿದ್ರಂತೆ ಅವ್ರ ಸ್ಕೂಲಲ್ಲಿ, ಅವಳು ಪ್ರಾಕ್ಟೀಸ್ ಮಾಡ್ತಿದ್ಲು. ಅವಳ ತಮ್ಮ ಕೂಡ ಫುಲ್ ಅವಳು ಏನೇನು ಮಾಡ್ತಾನೆ ಮಾಡ್ತಾಳೆ ಅದನ್ನೆಲ್ಲ ಮಾಡ್ತಿದ್ದ ನೋಡಿ. ಸನಿ ಕೂಡ ಫುಲ್ ಎಂಜಾಯ್ ಮಾಡಿದರು. One hour two hour full music ಎಲ್ಲ ಹಾಕ್ಕೊಂಡು. ನಾನೇ ಕಾಪಿರೈಟ್ ಬರುತ್ತಂತ ಇಲ್ಲಿ ಮ್ಯೂಸಿಕ್ ಹಾಕೋಕ್ಕೆ ಹೋಗಿಲ್ಲ. ಅವಳು ಚೆನ್ನಾಗಿ ಮಾಡ್ತಿದ್ಲು ಡ್ಯಾನ್ಸ್. ಅಂದರೆ ಅದು ಕಪಲ್ ಡ್ಯಾನ್ಸ್ ಅಲ್ವಾ, ಹಂಗಾಗಿ ಅವಳು ಕೆಳಗಡೆ ಒಬ್ರದ್ದು ಒಬ್ಬರು ಇರ್ ಸೈಡ್ ಒಬ್ರು ಇರಬೇಕು, ಅದು ಅವಳು ತಾನೇ ಇಮ್ಯಾಜಿನೇಷನ್ ಮಾಡ್ಕೊಂಡು ಮಾಡ್ತಿದ್ಲು. ನೋಡಿ ಡ್ಯಾನ್ಸ್ ಎಲ್ಲ ಚೆನ್ನಾಗಿ ಮಾಡ್ತಿದ್ದಾಳೆ. ನೋಡೋಣ ಏನಾಗುತ್ತೆ ನಾಳೆ ಅಂತ. ಪ್ಲೀಸ್ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹೀಗೆ ನಿಮ್ಮ ಸಪೋರ್ಟ್ ಇರಲಿ. Thank you for watching. Love you all.